ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೂರು ಜನ್ಮ ದಿನಾಂಕದಲ್ಲಿ ಅಂದರೆ ಮೂರನೇ ತಾರೀಕು ಜನನವಾಗಿರ್ತಕ್ಕಂಥವರ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಿದ್ದೇನೆ. ಈ ಮೂರನೇ ಸಂಖ್ಯೆ ಗುರುವಿನ ಸಂಖ್ಯೆ ಅಂತೇಳಿ ಕರಿಬೋದು. ತುಂಬ ಅದೃಷ್ಟವ ಇರ್ತಕ್ಕಂಥ ಜನ್ಮ ದಿನಾಂಕ. ಇವರ ಜಾತಕದಲ್ಲಿ ಏನಾದರೂ ಗುರು ಬಲಿಷ್ಠನಾಗಿದ್ದರೆ, ಅಂದರೆ ಧನಸ್ಸು ರಾಶಿ, ಮೀನ ರಾಶಿ ಅಥವಾ ಕಟಕ ರಾಶಿಯಲ್ಲಿ ಸ್ಥಿತನಾಗಿದ್ದರೆ ತುಂಬ ಅದೃಷ್ಟಶಾಲಿಗಳು, ಅಂದರೆ ದೈವದ ಅದೃಷ್ಟ ಇರ್ತಕ್ಕಂಥ ರಾಶಿ ಅಂತ ಕರೆದ್ರು ತಪ್ಪೇನಿಲ್ಲ. ಈ ಜನ್ಮ ದಿನಾಂಕದವರು ನೇರ ಸ್ವಭಾವ, ನೇರ ವ್ಯಕ್ತಿತ್ವವುಳ್ಳವರು, ನ್ಯಾಯ, ನೀತಿ, ಧರ್ಮ, ದೇವರಲ್ಲಿ ಪ್ರೀತಿ, ವಿಶ್ವಾಸ, ಗುರು ಹಿರಿಯರಿಗೆ ಗೌರವ ಕೊಡ್ತಕ್ಕಂಥ ವ್ಯಕ್ತಿತ್ವ, ಮನೋಭಾವ ಇರ್ತಕ್ಕಂಥವರು ಆಗಿರ್ತಾರೆ. ಇವರಲ್ಲಿ ಯಾವಾಗಲೂ ಸದಾ ಹಣಕಾಸಿನ ಲವಲವಿಕೆ ಇದ್ದೇ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ಹಳದಿ, ಕೆಂಪು ಬಣ್ಣಗಳು ತುಂಬ ಶುಭಪ್ರದವಾಗಿರ್ತದೆ. ಗುರುವಾರ, ಮಂಗಳವಾರ, ಭಾನುವಾರ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ನೆಗೆಟಿವ್ ಬಣ್ಣಗಳು ಅಂತಂದರೆ ಈ ಹಸಿರು ಬಣ್ಣ ಅಷ್ಟೊಂದು ಉತ್ತಮ ಅಲ್ಲ. ಬಿಳಿಯ ಬಣ್ಣವೂ ಸಹ, ಅಂದರೆ ಶುಕ್ರನ ಬಣ್ಣ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಆದರೆ ಇವರಿಗೆ ವಿಶೇಷವಾಗಿ ಫೈನಾನ್ಸಿಯರು ಅಥವಾ ಟೀಚರ್ಸು ಅಥವಾ ಲಾಯರು ಈ ಥರ ಎಲ್ಲ ಆಗ್ತಕ್ಕಂಥ ಯೋಗಗಳು ಈ ಜನ್ಮ ದಿನಾಂಕದವರಿಗೆ ಇರ್ತದೆ. ಈ ಜನ್ಮ ದಿನಾಂಕದವರು ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು, ಮೂವತ್ತ ಏಳು, ನಲವತ್ತಾರು, ಸಾರಿ ನಲವತ್ತೆಂಟು, ಐವತ್ತೊಂಬತ್ತು ಇಂಥ ಐವತ್ತೇಳನೇ ವರ್ಷ ಶುಭಪ್ರದವಾಗಿ ಇರ್ತದೆ. ಈ ವರ್ಷಗಳಲ್ಲಿ ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಅವಕಾಶಗಳಿದೆ. ಈ ವರ್ಷಗಳನ್ನು ಸದ್ಬಳಕೆ ಮಾಡ್ಕೋಬೋದು. ಮದುವೆಗೆ ಸಂಬಂಧಿಸಿದ ವಿಚಾರಗಳಲ್ಲಿ ಇಪ್ಪತ್ತೊಂದನೇ ವರ್ಷ ಮತ್ತು ಮೂವತ್ತನೇ ವರ್ಷ ತುಂಬ ಶುಭಪ್ರದವಾಗಿ ಇರ್ತದೆ. ಈ ವರ್ಷಗಳಲ್ಲಿ ಇವರ ವಿವಾಹಕ್ಕೆ ಏನೇ ಅಡ್ಡಿ ಆತಂಕಗಳಿದ್ದರೂ ಮದುವೆ ಆಗೋ ಸಾಧ್ಯತೆ ಸಂಖ್ಯಾಶಾಸ್ತ್ರದ ಪ್ರಕಾರ ಹೆಚ್ಚಾಗಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ನೆಗೆಟಿವ್ ದಿನಾಂಕಗಳನ್ನು ನಾವು ನೋಡೋದಾದರೆ ಆರು, ಹದಿನೈದು, ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಅದೇ ರೀತಿ ಐದು, ಹದಿನಾಲ್ಕು, ಇಪ್ಪತ್ತ್ಮೂರರ ಒಂದು ಜನನ ಆಗಿರ್ತಕ್ಕಂಥವರು ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗೋದಿಲ್ಲ.
ಈ ಮೂರನೇ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳರಲ್ಲಿ ಜನನವಾಗಿರ್ತಕ್ಕಂಥವರು ಅಥವಾ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತರಲ್ಲಿ ಜನನ ಆಗಿರ್ತಕ್ಕಂಥವರು ಅಥವಾ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತ ಎಂಟರ ಜನ್ಮ ದಿನಾಂಕದಲ್ಲಿ ಜನನ ಆಗಿರ್ತಕ್ಕಂಥವರು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತರಲ್ಲಿ ಜನನ ಆಗಿರ್ತಕ್ಕಂಥವರು ಈ ಜನ್ಮ ದಿನಾಂಕದವರಿಗೆ ತುಂಬ ಹೊಂದಾಣಿಕೆ ಆಗ್ತಾರೆ. ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಗುರುವಿಗೆ ಸಂಬಂಧಿಸಿದ ಜನ್ಮ ಸಂಖ್ಯೆ ಆಗಿರೋದ್ರಿಂದ ಗುರುರಾಯರ ಆದ ಆರಾಧನೆ, ರಾಘವೇಂದ್ರ ಸ್ವಾಮಿಯ ಆರಾಧನೆ, ಸಾಯಿಬಾಬಾ ದೇವರ ಆರಾಧನೆ ಅಥವಾ ದತ್ತಾತ್ರೇಯರ ಆರಾಧನೆ ಮಾಡೋದ್ರಿಂದ ಜೀವನದಲ್ಲಿ ಉತ್ತಮ ಫಲಗಳನ್ನು ಕಾಣಲಿಕ್ಕೆ ಅವಕಾಶಗಳು ಇರ್ಬೋದು. ಇವರ ಜೀವನದಲ್ಲಿ ಏನೇ ಕಷ್ಟ ಸಮಸ್ಯೆಗಳು ಕಂಡು ಬಂದಂಥ ಒಂದು ಸಂದರ್ಭದಲ್ಲಿಯೂ ಸಹ ದೈವ ಕೃಪೆ ಯಾವಾಗಲೂ ಇವರ ಜೊತೆಯಲ್ಲಿ ಇರುತ್ತೆ ಅಂತ ಹೇಳಿದರೂ ತಪ್ಪೇನು ಹೇಳಲಿಕ್ಕಿಲ್ಲ. ಇವರು ಮನೆ ಕಟ್ತಕ್ಕಂಥದ್ದಿದ್ರೆ, ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದರೆ ಇವ್ರಿಗೆ ಈಶಾನ್ಯ ದಿಕ್ಕು, ಪೂರ್ವ ದಿಕ್ಕು ಅತ್ಯಂತ ಶುಭಪ್ರದವಾಗಿರ್ತದೆ. ಉತ್ತರ ಈಶಾನ್ಯ ದಿಕ್ಕು ಸಹ ಈ ಜನ್ಮ ದಿನಾಂಕದವರಿಗೆ ತುಂಬ ಅನ್ಯೋನ್ಯವಾಗಿ ಇರುತ್ತೆ. ಈ ಜನ್ಮ ದಿನಾಂಕದವರು ಪ್ರತಿ ಹೆಜ್ಜೆ ಹೆಜ್ಜೆಯೂ ಸಹ ಯೋಚನೆ ಮಾಡಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಮುಂದೆ ಹೋಗ್ತಕ್ಕಂಥ ಸ್ವಭಾವ ಇರ್ತತೆ. ಯಾರದೇ ಸಮಸ್ಯೆಗಳಿಗೆ ನ್ಯಾಯ ರೀತಿಯಲ್ಲಿ ಪರಿಹಾರವನ್ನು ತಿಳಿಸ್ತಕ್ಕಂಥ ವ್ಯಕ್ತಿತ್ವ, ಮನೋಭಾವ ಈ ಜನ್ಮ ದಿನಾಂಕದವರಲ್ಲಿ ಇರ್ತದೆ. ವಿಶೇಷವಾಗಿ ಇವರು ಫೈನಾನ್ಸಿಯರು ಆಗಲಿಕ್ಕೂ ಅವಕಾಶ ಇದೆ. ಧರ್ಮದರ್ಶಿಗಳು ಅಥವಾ ದೇವಸ್ಥಾನದಲ್ಲಿ ಅರ್ಚಕ ವೃತ್ತಿಯನ್ನು ಪ್ರಾರಂಭ ಮಾಡುವ ಅವಕಾಶಗಳು ಹೆಚ್ಚಾಗಿ ಇರ್ತತೆ. ಇಲ್ಲ ಫೈನಾನ್ಸಿಗೆ ಸಂಬಂಧಪಟ್ಟ ಆಫೀಸ್ಗಳನ್ನು, ಅಂದರೆ ಲೋನ್ ಅಂತ ಹೇಳ್ತಿರಲ್ಲ ನೀವು, ಆ ಥರ ವ್ಯವಹಾರಗಳನ್ನು ಮಾಡಲಿಕ್ಕೂ ಇವ್ರಿಗೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಬಿಳಿಯ ಬಣ್ಣ, ಹಳದಿ ಬಣ್ಣ ಹಾಗೂ ಕೆಂಪು ಬಣ್ಣಗಳು ಇವರಿಗೆ ಶುಭಪ್ರದವಾಗಿ ಕಂಡುಬರ್ತವೆ. ಗುರುವಾರ, ಮಂಗಳವಾರ, ಭಾನುವಾರ, ಸೋಮವಾರ ಈ ಜನ್ಮ ದಿನಾಂಕದವರಿಗೆ ಶುಭ ದಿನಗಳು ಆಗಿರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.